ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಇವತ್ತು ಕನ್ನಡದ ಒಬ್ಬ ಪ್ರಮುಖ ಲೇಖಕರಾಗಿದ್ದಂತಹ ತರಾಸು ಅವರ ಕುರಿತಾಗಿ, ಅಂದರೆ ಅವರ ಕಾದಂಬರಿಯ ಒಂದು ಕುರಿತಾಗಿ ಇವತ್ತು ಒಂದಷ್ಟು ಮಾಹಿತಿಗಳನ್ನು ಇವತ್ತು ನಿಮ್ಮೊಂದಿಗೆ ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ತರಾಸು ಅವರು ಬರೆದಿರುವಂತಹ ಒಂದು ಕಾದಂಬರಿಗಳಲ್ಲಿ ಬಹಳ ಮುಖ್ಯವಾಗಿರುವಂತಹ ಒಂದು ಕಾದಂಬರಿ ಅಂತ ಹೇಳಿದರೆ ದುರ್ಗಾಸ್ತಮಾನ. ಇದನ್ನು ಒಂದು ಐತಿಹಾಸಿಕವಾಗಿರುವಂತಹ ಕಾದಂಬರಿ ಅಂತ ಹೇಳಿದರೂ ಖಂಡಿತವಾಗಿಯೂ ಕೂಡ ತಪ್ಪಾಗೋದಿಲ್ಲ. ಇದು ಸಾವಿರದ ಒಂಬೈನೂರ ಎಂಬತ್ತೆರಡನೆಯ ಇಸ್ವಿಯಲ್ಲಿ ಈ ಪುಸ್ತಕ ಬಿಡುಗಡೆಯಾಗತ್ತೆ. ಹಾಗೆ ಸಾವಿರದ ಒಂಬೈನೂರ ಎಂಬತ್ತೈದನೆಯ ಇಸ್ವಿಯಲ್ಲಿ ಈ ಪುಸ್ತಕಕ್ಕೆ ಸಾಹಿತ್ಯ ಅಕಾಡೆಮಿಯ ಒಂದು ಪ್ರಶಸ್ತಿ ಕೂಡ ದೊರೆಯುತ್ತೆ. ಇಮ್ಮಡಿ ಕಸ್ತೂರಿ ರಂಗಪ್ಪ ನಾಯಕ ಆತನ ಆತ ಮರಣವನ್ನು ಹೊಂದುತ್ತಾನೆ. ಆತ ಮರಣವನ್ನು ಹೊಂದಿದ ನಂತರದಲ್ಲಿ ಏನೇನೆಲ್ಲ ಆಗತ್ತೆ ಅನ್ನುವಂಥದ್ದರ ಕುರಿತಾಗಿ ಈ ಕಾದಂಬರಿ ನಮಗೆ ಮುಖ್ಯವಾಗಿ ತಿಳಿಸಿಕೊಡ್ತಾ ಹೋಗುತ್ತೆ. ಇಲ್ಲಿ ಈ ಕಸ್ತೂರಿ ರಂಗಪ್ಪ ನಾಯಕನ ತಾಯಿ ಓಬವ್ವ ಮತ್ತು ಹಾಗೆ ಅವಳ ಕಾವಲಾಗಿರುವಂತಹ ಹೊನ್ನವ್ವಳ ಮಾತುಕತೆಯಿಂದ ಈ ಒಂದು ಕಾದಂಬರಿ ಪ್ರಾರಂಭವಾಗ್ತಾ ಹೋಗುತ್ತೆ. ರಂಗಪ್ಪ ನಾಯಕನಿಗೆ ಇಲ್ಲಿ ಮಕ್ಕಳು ಇರೋದಿಲ್ಲ. ಹಾಗಾಗಿ ರಂಗಪ್ಪ ನಾಯಕನ ಮರಣಾನಂತರದಲ್ಲಿ ಆತನ ಉತ್ತರಾಧಿಕಾರಿಗಳು ಯಾರಾಗಬೇಕು, ಆತನ ನಂತರ ಒಂದು ಪಟ್ಟಾಭಿಷೇಕಕ್ಕೆ ಯಾರು ಬರಬೇಕು ಅನ್ನುವಂಥದ್ದರ ಒಂದು ಚರ್ಚೆಯ ಜೊತೆಯಲ್ಲಿ ಈ ಕಾದಂಬರಿಯ ಒಂದು ಪ್ರಮುಖವಾದಂತಹ ಬೆಳವಣಿಗೆಗಳು ನಡೀತಾ ಹೋಗುತ್ತೆ. ಕೊನೆಯಲ್ಲಿ ಎಲ್ಲ ರೀತಿಯಾದಂತಹ ಒಂದು ಚರ್ಚೆಯ ನಂತರದಲ್ಲಿ ಇಲ್ಲಿ ಮದಕರಿ ನಾಯಕನನ್ನು ಆ ಒಂದು ಚಿತ್ರದುರ್ಗ ಸಾಮ್ರಾಜ್ಯಕ್ಕೆ ರಾಜನನ್ನಾಗಿ ಮಾಡಬೇಕು ಅನ್ನುವಂತಹ ಒಂದು ನಿರ್ಣಯಕ್ಕೆ ಕೊನೆಯದಾಗಿ ಬರ್ತಾರೆ. ಈ ಒಟ್ಟಾರೆಯಾಗಿ ದುರ್ಗಾಸ್ತಮಾನ ಕಾದಂಬರಿಯಲ್ಲಿ ಒಟ್ಟು ಆರು ಭಾಗಗಳನ್ನು ನಾವು ನೋಡ್ತಾ ಹೋಗ್ಬೋದು. ಅದರಲ್ಲಿ ಮೊದಲನೇದಾಗಿ ಪಟ್ಟಾಭಿಷೇಕದ ಪಂಜರ ಅನ್ನುವಂತಹ ಒಂದು ಭಾಗವನ್ನು ನಮಗೆ ನೋಡಲಿಕ್ಕೆ ಸಿಗುತ್ತೆ. ಇದರಲ್ಲಿ ಮದಕರಿ ನಾಯಕನ ಒಂದು ಬಾಲ್ಯ ಯಾವ ರೀತಿಯಾಗಿತ್ತು ಹಾಗೂ ಅವನು ಬದುಕಿದ್ದಂತಹ ಒಂದು ಜಾನಕಲ್ಲು ಅನ್ನುವಂತಹ ಒಂದು ಗ್ರಾಮ ಯಾವ ರೀತಿಯಲ್ಲಿ ಇತ್ತು, ಅಲ್ಲಿ ಅವನ ಒಂದು ಜೀವನ ಹೇಗೆ ನಡೀತಾ ಇತ್ತು ಅನ್ನೋದರ ಕುರಿತಾಗಿ ನಮಗೆ ವಿವರಗಳು ಸಿಗ್ತಾ ಹೋಗುತ್ತೆ. ಅದಾದ ನಂತರದಲ್ಲಿ ಅವನು ಆತನ ತಂದೆ ಭರಮಣ್ಣ ನಾಯಕ, ತಾಯಿ ಲಿಂಗಮ್ಮ ಹಾಗೂ ಅವನ ತಮ್ಮನಾಗಿರುವಂತಹ ಪರಶುರಾಮನ ಜೊತೆಗೆ ತನ್ನ ಒಂದು ದಿನಗಳನ್ನು ಯಾವ ರೀತಿಯಾಗಿ ಕಳೀತಾ ಇದ್ದ ಅನ್ನುವಂಥದ್ದರ ಕುರಿತಾಗಿ ನಮಗೆ ಈ ಮೊದಲನೇ ಭಾಗ ಚಿತ್ರಣವನ್ನು ನೀಡ್ತಾ ಹೋಗುತ್ತೆ. ಇದಾದ ನಂತರದಲ್ಲಿ ಮದಕರಿ ನಾಯಕನ ಪಟ್ಟಾಭಿಷೇಕ ಹಾಗೂ ಲಕ್ಕಾಂಬೆಯ ಜೊತೆಯಲ್ಲಿ ಅವನ ವಿವಾಹವನ್ನು ಕೂಡ ಈ ಮೊದಲನೇ ಒಂದು ಭಾಗವೇ ನಮಗೆ ಇಲ್ಲಿ ತಿಳಿಸಿಕೊಡ್ತಾ ಹೋಗುತ್ತೆ. ಎರಡನೆಯ ಒಂದು ಭಾಗವನ್ನು ನಾವು ನೋಡ್ತಾ ಹೋದ ಹೋಗೋದಾದರೆ ಗರಿಬಿಚ್ಚಿದ ಗರುಡ ಅನ್ನುವಂತಹ ಒಂದು ಅಡಿಯಲ್ಲಿ ನಾವು ಈ ಒಂದು ಎರಡನೇ ಭಾಗವನ್ನು ನೋಡ್ಬೋದು. ಅದರಲ್ಲಿ ಹನ್ನೆರಡನೇ ವಯಸ್ಸಿನಲ್ಲಿಯೇ ಈತ ಮಾಡಿದಂತಹ, ಅಂದರೆ ಮದಕರಿ ನಾಯಕ ಪ ಯುದ್ಧದಲ್ಲಿ ಒಂದು ಭಾಗವಹಿಸ್ತಾನೆ. ಅದಾದ ನಂತರದಲ್ಲಿ ಇವತ್ತಿನ ಆಂಧ್ರ ಪ್ರದೇಶ ರಾಜ್ಯದಲ್ಲಿರುವಂತಹ ರಾಯದುರ್ಗ ಅನ್ನುವಂತಹ ಸ್ಥಳದಲ್ಲಿ ಆತ ಆತ ಒಂದು ಯುದ್ಧದಲ್ಲಿ ವಿಜಯನಾಗಿದ್ದು ಹಾಗೂ ಲಕ್ಕಾಂಬೆಯಿಂದ ಆತ ದೂರವಾಗಿ ಮತ್ತೊಂದು ಮದುವೆ ಆಗಿರುವಂತಹ ಒಂದು ಪ್ರಸಂಗ ಮತ್ತು ಹರಪನಹಳ್ಳಿ ನಾಯಕರ ಮೇಲೆ ಆತ ಯುದ್ಧವನ್ನು ಮಾಡಿ ಅದರಲ್ಲಿ ಒಂದು ಗೆದ್ದಂತಹ ಒಂದು ವಿಜಯ ಮತ್ತು ಹೈದರಾಲಿಯ ಸೇಡು ಮತ್ತು ಹೈದರನ ಸಾಮಂತ ಸಂಧಾನಕ್ಕೆ ಆತ ಅಲ್ಲಿ ಒಪ್ಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ನಮಗೆ ಎರಡನೇ ಭಾಗದಲ್ಲಿ ನೋಡಲಿಕ್ಕೆ ಸಿಗ್ತಾ ಹೋಗುತ್ತೆ. ಮೂರನೇ ವಿಭಾಗವನ್ನು ನಾವು ನೋಡ್ತಾ ಹೋಗೋದಾದರೆ ಸಿಡಿಲು ಮಿಂಚುಗಳೊಡನೆ ವಿರಸ ಅನ್ನುವಂತಹ ಒಂದು ಭಾಗ ನಮಗೆ ಕಾಣಲಿಕ್ಕೆ ಸಿಗತ್ತೆ. ಇದರಲ್ಲಿ ಮದಕರಿ ನಾಯಕನ ಒಂದು ಕನಸುಗಳು, ಹೈದರಾಲಿಯ ಒಂದು ಸ್ನೇಹಕ್ಕಾಗಿ ಆತ ಪಟ್ಟಂತಹ ಕಷ್ಟಗಳು ಮತ್ತು ಗೆದ್ದ ಯುದ್ಧಗಳು ಹಾಗೂ ಆತ ಯುದ್ಧದಲ್ಲಿ ಗೆದ್ದಂತಹ ಪರಾಕ್ರಮ, ಹೀಗೆ ಹಲವಾರು ವಿಷಯಗಳು ನಮಗೆ ಇಲ್ಲಿ ಸಿಗತ್ತೆ. ಇದರಲ್ಲೇ ಒಂದು ಮುಂದುವರೆದ ಭಾಗವನ್ನು ನೋಡಿದರೆ ದುರ್ಗದ ಸ್ವಾಮಿಗಳೊಂದಿಗೆ ಅಲ್ಲಿ ಈ ಮದಕರಿ ನಾಯಕನಿಗೆ ಉಂಟಾಗುವಂತಹ ಒಂದು ವಿರಸ, ಮರಾಠರ ಜೊತೆಗಿನ ಒಂದು ಸ್ನೇಹ, ಸರ್ದಾರ್ ಖಾನ್ ಎಂಬ ಹೈದರಾಲಿಯ ಸರದಾರನ ಒಂದು ಸ್ನೇಹ, ಇವೆಲ್ಲವೂ ಕೂಡ ನಮಗೆ ಈ ಭಾಗದಲ್ಲಿ ನೋಡಲಿಕ್ಕೆ ಸಿಗತ್ತೆ. ಮುಂದುವರೆದ ಭಾಗವನ್ನು ನಾವು ನೋಡ್ತಾ ಹೋಗೋದಾದರೆ ಸಂಚುಗಳ ಸುಳಿಯಲ್ಲಿ ಅನ್ನುವಂತಹ ಒಂದು ಭಾಗ ನಮಗೆ ಕಾಣಲಿಕ್ಕೆ ಸಿಗತ್ತೆ. ಇದರಲ್ಲಿ ಮರಾಠರ ನಡುವೆ ಆಗುವಂತಹ ಒಳಜಗಳಗಳು, ಹೈದರಾಲಿ ಮತ್ತು ಮರಾಠರ ಮೇಲಿನ ಒಂದು ಸೇಡು ಯಾವ ರೀತಿ ಇತ್ತು ಅನ್ನೋದು ಕೂಡ ನಮಗಿಲ್ಲಿ ಕಾಣಲಿಕ್ಕೆ ಸಿಗತ್ತೆ. ಮದಕರಿಯ ಉಭಯ ಸಂಕಟ, ಅಂದರೆ ಮದಕರಿ ನಾಯಕನ ಉಭಯ ಸಂಕಟ ಯಾವ ರೀತಿ ಇತ್ತು ಅನ್ನುವಂಥದ್ದು ನಮಗಿಲ್ಲಿ ನೋಡಲಿಕ್ಕೆ ಸಿಗತ್ತೆ. ಕಾಶಣ್ಣ ನಾಯಕ ಎಂಬ ದಳವಾಯಿಯ ಒಂದು ಚಿತ್ರಣ ಕೂಡ ನಮಗೆ ಇದೇ ಭಾಗದಲ್ಲಿ ಸಿಗುವಂಥದ್ದು. ಹೈದರಾಲಿಯನ್ನು ಮಣಿಸುವಂತಹ ಒಂದು ಕಾರ್ಯಯೋಜನೆಯನ್ನು ಕೂಡ ನಾವು ಈ ಭಾಗದಲ್ಲಿ ನೋಡಬಹುದು. ಮುಂದಿನ ಭಾಗವನ್ನು ನೋಡೋದಾದರೆ ಸಮರಾಗಮನ ಅನ್ನುವಂತಹ ಒಂದು ಭಾಗ, ಅದರಲ್ಲಿ ಹೈದರಾಲಿಯ ಜೊತೆಗಿನ ಯುದ್ಧಕ್ಕೆ ಯಾವ ರೀತಿಯಾದಂತಹ ಮುನ್ನುಡಿಗಳು ಸಿಗತ್ತೆ ಅನ್ನೋದು ನಮಗಿಲ್ಲಿ ಕಾಣ್ಬೋದು. ನರಸಪ್ಪನವರ ತೀರ್ಥಯಾತ್ರೆ, ಇಲ್ಲಿ ಕಳ್ಳಿ ನರಸಪ್ಪ ಅನ್ನುವಂತಹ ಒಬ್ಬ ವ್ಯಕ್ತಿ ಬರ್ತಾರೆ. ಅವರ ಒಂದು ತೀರ್ಥಯಾತ್ರೆ ಯಾವ ರೀತಿ ಇತ್ತು ಅನ್ನೋದರ ಒಂದು ಚಿತ್ರಣ ನಮಗೆ ಭಾಗದಲ್ಲಿ ಸಿಗುತ್ತೆ. ಯುದ್ಧಕ್ಕೆ ದುರ್ಗದ ಸಿದ್ಧತೆಗಳು ಯಾವ್ಯಾವ ರೀತಿಯಲ್ಲಿ ಇತ್ತು ಅನ್ನುವಂಥದ್ದು ಕೂಡ ಈ ಒಂದು ಭಾಗದಲ್ಲಿ ನಮಗೆ ದೊರೀತಾ ಹೋಗುತ್ತೆ. ಕೊನೆಯ ಭಾಗ ಅಂತ ಹೇಳಿದರೆ ರಕ್ತರಂಜಿತ ರವಿ ಅನ್ನುವಂತಹ ಒಂದು ಭಾಗದಲ್ಲಿ ನಾವು ಅಲ್ಲಿ ಯುದ್ಧ ಅನ್ನುವಂಥದ್ದು ಯಾವ ರೀತಿ ಆರಂಭವಾಯಿತು, ಯುದ್ಧವನ್ನು ಮಾಡಲಿಕ್ಕೆ ಯಾವ್ಯಾವ ರೀತಿಯ ತಂತ್ರಗಾರಿಕೆಗಳನ್ನೆಲ್ಲ ಅವರು ಬಳಸ್ಕೊಂಡಿದ್ರು ಹಾಗೂ ಆ ಒಂದು ಯುದ್ಧದ ಕುಟಿಲತೆ ಅನ್ನುವಂಥದ್ದು ಹೇಗಿತ್ತು ಅನ್ನುವಂಥದ್ದು ನಮಗಿಲ್ಲಿ ಕಾಣಲಿಕ್ಕೆ ಸಿಗತ್ತೆ. ಇದರಲ್ಲಿ ಒಟ್ಟು ಎರಡು ಭಾಗಗಳು ಮತ್ತೆ ಬರುತ್ತೆ. ಅದರಲ್ಲಿ ಮೊದಲನೇ ಭಾಗದಲ್ಲಿ ಮದಕರಿ ನಾಯಕನ ಪರಾಕ್ರಮ ಹಾಗೂ ದುರ್ಗದ ಜನತೆಯ ಶಕ್ತಿ ಹೇಗಿತ್ತು ಅನ್ನುವಂಥದ್ದು ಕಾಣಬಹುದು. ಎರಡನೆಯ ಒಂದು ಭಾಗವನ್ನು ನೋಡ್ತಾ ಹೋಗೋದಾದರೆ ದಿವಾನ್ ಪೂರ್ಣಯ್ಯನವರ ಕುರಿತಾಗಿ ಇಲ್ಲಿ ನಮಗೆ ನೋಡಲಿಕ್ಕೆ ಸಿಗತ್ತೆ. ಸ್ವಂತ ಮಾವನ ಒಂದು ಮೋಸದಿಂದ ಧರ್ಮವೇ ದೊಡ್ಡದು, ಧರ್ಮವೇ ಎಲ್ಲದಕ್ಕೂ ಶ್ರೇಷ್ಠ ಅನ್ನುವಂತಹ ಒಂದು ವ್ಯಸನದಿಂದ ಈ ಒಂದು ಕಾದಂಬರಿ ಮುಕ್ತಾಯವಾಗತ್ತೆ. ಇದಷ್ಟು ತರಾಸು ಅವರ ದುರ್ಗಾಸ್ತಮಾನ ಕಾದಂಬರಿಯ ಒಂದಿಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.